ನಮಸ್ಕಾರ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಆಗಿ ನಮ್ಮ ಆಲ್ದೂರು ಟು ಶೃಂಗೇರಿ ಅವಾಗ ಸಂಪರ್ಕಿಸೋ ರಸ್ತೆ ಮಾತ್ರ ಫುಲ್ ಹಾಳಾಗಿತ್ತು. ಈಗ ಆಲ್ಮೋಸ್ಟ್ ಈಗ ರೆಡಿ ಮಾಡೋಕ್ಕೋಸ್ಕರ ಎಲ್ಲ ತೆಗೆದು ರೆಡಿ ಮಾಡ್ತವ್ರೆ. ನೋಡ್ಬೋದು ನೀವು ಇಲ್ಲಿ. ಇದಕ್ಕಿಂತ ಕಚ್ಚಡವಾಗಿತ್ತು ಫಸ್ಟಿಗೆ, ಈಗ ಪರವಾಗಿಲ್ಲ. ಈಗ ಯಾಕಂದರೆ ರೋಡ್ ಮಾಡೋ ಉದ್ದೇಶದಿಂದ ಎಲ್ಲ ಡೀಪ್ ಡೆಮೊಲೇಷನ್ ಮಾಡಿ ಈ ಥರ ಮಾಡಿದ್ದಾರೆ. ಸದ್ಯಕ್ಕೆ ಎಲ್ಲ ಗಾಡಿಗಳು ಇಲ್ಲೇ ಇದ್ದಾವೆ. ಇನ್ನೇನು ಸದ್ಯದಲ್ಲೇ ರೋಡ್ ಆಗೋ ಚಾನ್ಸಸ್ ಇದೆ. ರೋಡ್ ಮೊದಲು ಆದರೆ ಸಾಕು ಅನ್ಸುತ್ತೆ, ಯಾಕಂದರೆ ತಿರ್ಗಾಡೋಕ್ಕಿಲ್ಲ, ಆಗ್ತಾನೆ ಇಲ್ಲ. ಧೂಳು ಮತ್ತು ಗುಂಡಿ ಎಲ್ಲದರಿಂದ ಹಿಂಸೆ ಆಗ್ತೈತೆ. ಅರ್ಧ ಗಂಟೆ ಬೇಕು ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಅಂತ ಹೇಳ್ತಾ ಇವತ್ತು ನಮ್ಮ ಪಯಣ ಎಲ್ಲಿಗಂದರೆ,
ಅಲ್ಲ,
ನಮ್ಮ ಪಯಣ ಈಗ ಫೈನಲಿ ಎಲ್ಲಿ ಹೋಗ್ತೈತೆ ಅಂದರೆ,
ಅವಾಗಿನಗಿಂತ ಇವಾಗ ಪರವಾಗಿಲ್ಲ ಅನ್ಸುತ್ತೆ.
ಮಿನಿ ಲಾಗಲ್ಲಿ ಇವತ್ತು ಸಣ್ಣ ಲಾಗ್ ಇದು, ಸ್ಮಾಲ್ ಟ್ರಿಪ್ಪು ಅಲ್ಲ, ಪರ್ಸ್ನಲ್ ಕೆಲಸಕ್ಕೋಸ್ಕರ ಹೋಗ್ತಿದ್ದೀವಿ. ಸ್ನೇಹಿತರೆ, ಫೈನಲಿ ಫ್ರೆಂಡ್ಸ್ ಎಲ್ಲ ಬಂದು ಹೆಲ್ಪ್ ಮಾಡ್ತಿದ್ದಾರೆ. ಕಾಫಿ ಎಲ್ಲ ಕುಯ್ದು ಕೊಡ್ತವ್ರೆ. ನೋಡ್ಬೋದು, ಅಲ್ಲೊಬ್ಬ ಅಲ್ಲೊಬ್ಬ ಇಲ್ಲಿಬ್ರು ಕಾಫಿ ಎಲ್ಲ ಇಲ್ಲಿಬ್ರು ಅಲ್ಲಿಬ್ರು ಎಲ್ಲ ಇದ್ದಾರೆ. ಅಲ್ಲೊಬ್ಬ ಮಲಗಿದ್ದಾನೆ. ಫೈನಲಿ ಕಾಫಿ ಕುಯ್ತವ್ರೆ, ಕಾಡಾದಂಗೆ ಐತೆ. ಫೈನಲಿ ಫ್ರೆಂಡ್ಸ್ ತೋಟಕ್ಕೆ ಹೋಗಿದ್ವಿ, ಒಂದು ಸ್ವಲ್ಪ ಹಣ್ಣು ಸಿಕ್ತು, ಕುಯ್ಕೊಂಡು ಈಗ ಮನೆ ಕಡೆ ಬರ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಸಿಗೋಣ ಹೀಗೆ ಮುಂದಿನ ವಿಡಿಯೋದಲ್ಲಿ.